Hello guys, welcome back to our YouTube channel Muttu Pradee Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನನ್ನ ಮಗಂದು ಮುಡಿ ಇದೆ. ಸೊ ಅದಕ್ಕೋಸ್ಕರ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅದರದ್ದೇ ವಿಡಿಯೋ ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇದ್ದೀರಾ ಅಲ್ವಾ? ವೆದರ್ ಕೂಡ
ಕೂಡ ತುಂಬಾ ಕೂಲ್ ಆಗಿದೆ, ಮಳೆ ಬರುವ ಹಾಗಿದೆ. ಮಳೆ ಬರುವ ಹಾಗಿದೆ ಸಾಂಗ್ನೇ ಹಾಕ್ಕೊಂಡು ನಾವು ಹೋಗ್ತಾ ಇದ್ವಿ. ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ 2 ವೀಲರ್, 3 ವೀಲರ್, 4 ವೀಲರ್ಗೆಲ್ಲ ಸಪ್ರೇಟು ಬಿಲ್ ಕೊಡ್ತಾರೆ, ವೆಹಿಕಲ್ ಚಾರ್ಜಸ್ನ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ತೊಗೊಂಡು ನಾವು ಸೀದಾ ಕಲ್ಯಾಣಿ ಹತ್ರನೇ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ವೆದರು ಯಾವ ಥರ ಕಾಣಿಸ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಕೂಲ್ ಆ್ಯಂಡ್ ಚಿಲ್ ಆಗಿದೆ.
ನೋಡ್ತಾ ಇರ್ಬೋದು, ಪಾಪುನ ನಮ್ಮ ಅತ್ತೆ ಎತ್ಕೊಂಡಿದ್ರು ಕಾರಲ್ಲಿ, ಮಲ್ಕೊಂಬಿಟ್ಟಿದ್ದ ಅವನು. ಮನಸ್ವಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ. ಅವಳಂತೂ ಫುಲ್ ಒಂಥರ ಔಟ್ಸೈಡ್ ಕರ್ಕೊಂಬಂದ್ರೆ ಅವಳಿಗೊಂಥರ ಎಂಜಾಯ್, ಫುಲ್ ಎಂಜಾಯ್ ಮಾಡ್ತಾಳೆ ಅವಳು. ವ್ಯೂನಾಗಿರಲಿ, ನೇಚರ್ ಆಗಿರಲಿ, ಎಲ್ಲಾದರೂ ಹೋದರೆ ಯಾವ್ದಾನ ಸ್ಪಾಟ್ಗೆ ತುಂಬಾ ಎಂಜಾಯ್ ಮಾಡ್ತಾಳೆ. ಕಲ್ಯಾಣಿಲಿ ನೋಡ್ತಾ ಇರ್ಬೋದು ಎಲ್ಲರೂ. ಅವತ್ತು ಶ್ರಾವಣ ಶನಿವಾರ ನೆಕ್ಸ್ಟ್ ಡೇ ಹೋಗಿದ್ದರಿಂದ ಸ್ವಲ್ಪ ರಶ್ ಇತ್ತು. ಅಲ್ಲಿ ಒಂದು ಅಜ್ಜಿ ಮುಡಿ ಕೊಡಿಸ್ಕೊಂಬಂದ್ಮೇಲೆ ಇಲ್ಲಿ ಹೇಳಪ್ಪ ಬಿಸಿನೀರು ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನನ್ನ ಮಗನ ಇವಾಗ ಮುಡಿ ಕೊಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದಲ್ಲ, ನನ್ನ ಮಗನಿಗೆ ಅಷ್ಟೊಂದೇನು ತಲೆಯಲ್ಲಿ ಕೂದಲಿಲ್ಲ. ಮನಸ್ವಿಗೂ ಕೂಡ ಸೇಮ್ ಅದೇ ಥರನೇ ಇತ್ತು. ಒಂದು ಸಲ ಮಂಡೆ ಕೊಡೋವರೆಗೂ ಜಾಸ್ತಿ ಹೇರ್ ಗ್ರೋತ್ ಆಗಿರಲಿಲ್ಲ ಅವಳಿಗೆ. ಆಮೇಲೆನೇ ಮಂಡೆ ಎಲ್ಲ ಕೊಟ್ಟಾದಮೇಲೆ ಹೇರ್ ಗ್ರೋತ್ ಆಗಿದ್ದು. ಒಂದೊಂದು ಇಯರ್ಗೆ ಒಂದೊಂದು ದೇವ್ರಿಗೆ 3 ವರ್ಷ ಕಂಟಿನ್ಯೂಸ್ ಆಗಿ ಕೊಟ್ಟಿದ್ದೀವಿ. ಆಮೇಲೆ ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಿದೆ. ನಾನು ಇವಾಗ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ತುಂಬ ಅಷ್ಟೊಂದು ಒಂಚೂರು ಲಾಂಗ್ ಆ ಥರ ಎಲ್ಲ, ಅಂದರೆ ತುಂಬ ಲಾಂಗ್ ಅಂತ ಏನಲ್ಲ, ಒಂದು ಸ್ವಲ್ಪ ಲೆಂತಿ. ನಾನು ಇವಾಗಿರೋ ಏಜ್ಗೆ ಒಂದು ಸ್ವಲ್ಪ ಅದು ಅವಳಿಗೆ ಒಂದು ಸ್ವಲ್ಪ ಲೆಂತಿನೇ ಅನಿಸುತ್ತೆ. ಬಟ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ ವ್ಲಾಗಲ್ಲೆಲ್ಲ, ನಾನು ಹೇರ್ ಕಟ್ ಮಾಡಿಸ್ಬಿಡ್ತೀನಿ ನಾನು. ಒಂದು ಸ್ವಲ್ಪ ಅವಳಿಗೆ ಮಂದ ಕೂಡ ಇದೆ, ಬ್ಲ್ಯಾಕ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಅವಳಿಗೆ ಕಟ್ ಮಾಡಿಸ್ತೀನಿ. ಏನಮ್ಮ ಅದು ಪಾಪು, ಸಾರಿ. ಇವಾಗ ನಾವು ಪಾಪುಗೆ ಮುಡಿ ತೆಗ್ಸೋಕ್ಕೆ ಅಂತ ಕರ್ಕೊಂಬಂದಿದ್ದೀವಿ. ಸೊ ನಮ್ಮ ಕಡೆ ಎಲ್ಲ ಸೋದ್ರ ಮಾವನ ತೊಡೆ ಮೇಲೆ ಕುಂಡಿಸ್ಕೊಂಡು ಮುಡಿನ ತೆಗೆಸ್ಬೇಕು. ಇವಾಗೆಲ್ಲ ಏನು ಒಂದೊಂದು ಕಡೆ ಒಂದೊಂದು ಥರ, ಮೋಸ್ಟ್ಲಿ ಒಂದೊಂದು ಕಡೆ ಒಂದೊಂದು ಥರ ಅಂತ ಅನಿಸುತ್ತೆ. ಒಬ್ಬೊಬ್ಬರು ಸೋದ್ರ ಮಾವನ ತೊಡೆ ಮೇಲೆ ಕುಂಡಿಸ್ಕೊಂಡು ಮುಡಿ ತೆಗೆಸ್ತಾರೆ, ಒಂದೊಂದು ಕಡೆ ಇಲ್ಲ. ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು. ನಿಮ್ಮ ಕಡೆ ಏನಾದರೂ ಇದೇ ಥರ ಸೋದ್ರ ಮಾವನ ತೊಡೆ ಮೇಲೆ ಕುಂಡಿಸ್ಕೊಂಡು ಕಿವಿ ಚುಚ್ಚೋದಾಗಿರಲಿ, ಮುಡಿ ತೆಗ್ಸೋದಾಗಿರಲಿ, ಈ ಥರ ಶಾಸ್ತ್ರ ಏನಾದರೂ ನಿಮ್ಮ ಕಡೆಯೂ ಕೂಡ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಬನ್ನಿ. ಬಟ್ ಸಿಕ್ಕಾಪಟ್ಟೆ ಅಳ್ತಿದ್ದ, ಅದನ್ನು ಮ್ಯೂಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದ. ನನಗೇನಂತ ಅನಿಸ್ತು ಅಂತಂದರೆ, ನನ್ನ ಮಗನಿಗೆ ಕೂದಲಿದ್ದಾಗೂ ಮತ್ತು ಇಲ್ಲದೆ ಹೋದಾಗೂ ನೋಡಿದ್ಕೆ ನನಗೇನು ಆ ಥರ ಡಿಫ್ರೆಂಟ್ ಅಂತ ಅನ್ನಿಸ್ತಾನೇ ಇರಲಿಲ್ಲ. ಯಾಕಂತಂದರೆ ಅವ್ನಿಗೆ ಅಷ್ಟೊಂದೇನು ಏರು ಇರಲಿಲ್ಲ. ಆಮೇಲೆ ಇನ್ನು 8 ಮಂತ್ಸ್ 9 ಮಂತ್ಸ್ ಆಯ್ತಾ ಆಯ್ತಾ ಆಮೇಲೆ ಅವ್ನಿಗೆ ಸ್ವಲ್ಪ ಕೂದಲು ಫುಲ್ ಒಂಥರ ಕೆಂಚು ಕಲರ್ ಇತ್ತು. ಅವನ ಮುಖಕ್ಕೂ ಅದಕ್ಕೂ ಏನು ಅಷ್ಟೊಂದು ಬೋಡ ಥರನೇ ಕಾಣಿಸ್ತಿದ್ದ, ಅಷ್ಟೊಂದು ಡಿಫ್ರೆಂಟ್ ಅನಿಸ್ಲಿಲ್ಲ ನನಗೆ. ಫ್ರೆಶ್ ಅಪ್ ಎಲ್ಲ ಆದರೂ ಅಲ್ಲಿ ಬಿಸಿನೀರೆಲ್ಲ ಕೊಡ್ತಾ ಇರ್ತಾರೆ. ಬಿಸಿನೀರೆಲ್ಲ ಆಗಿ ನನ್ನ ತಮ್ಮ ಮತ್ತು ಪ್ರದೀಪ್ ಅವರೆಲ್ಲ ಅಲ್ಲೇ ಕಲ್ಯಾಣಿ ಹತ್ರ ಸ್ನಾನ ಎಲ್ಲ ಮಾಡಿಕೊಂಡು ಪಾಪುಗೆ ಅಲ್ಲೇ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಬಂದಿದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದ್ದಾನೆ ಬೋರ್ಡು ಗುಂಡು ಹೊಡ್ಸಿದ ಮೇಲೆ ಅಂತ ನಿಮ್ಗೆ ತೋರಿಸ್ತೀವಿ ಮುಡಿ ಕೊಟ್ಟಾದಮೇಲೆ. ಈಗ ದೇವ್ರಿಗೆ ಒಂದು ಸ್ವಲ್ಪ ತುಳಸಿ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತುಳಸಿನ ತೊಗೋತಾ ಇದ್ದೀವಿ. ನನಗೆ ಈ ದೇವಸ್ಥಾನಕ್ಕೆ ದೇವರಾಯನ ದುರ್ಗಕ್ಕೆ ನೀವು ಯಾರಾದರೂ ಬಂದಿದ್ದರೆ, ನಿಮ್ಮ ಮನೆ ದೇವರೇನಾದರೂ ದೇವರಾಯನ ದುರ್ಗ ಆಗಿದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಗಲೇ ಹಾಗೆ ಯಾರಾದರೂ ದೇವರಾಯನ ದುರ್ಗಕ್ಕೆ ಬಂದಿದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ದೇವಸ್ಥಾನದ ಒಳಗಡೆ ಹೋಗಿ ನಾವು ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಬಟ್ ಒಳಗಡೆ ಎಲ್ಲ ಅಲೋ ಇರಲಿಲ್ಲ ಕ್ಯಾಮ್ರಾ. ಈ ಕಡೆ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಆವಾಗ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಬಂದ್ವಿ. ಹಾಗೆ ಅಲ್ಲಿ ಮೊಸರನ್ನ ಕೂಡ ಪ್ರಸಾದ ಕೊಡ್ತಿದ್ರು. ಸರಿ ಆಯಿತು, ಪಾಪುಗೂ ಕೂಡ ಸ್ವಲ್ಪ ಮೊಸರನ್ನ ತಿನ್ಸೋಣ, ಪ್ರಸಾದ ಅಲ್ವಾ ಅಂತ ಹೇಳ್ಬಿಟ್ಟು ಪ್ರಸಾದನ ತಿನ್ನಿಸ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ. ಆಲ್ರೆಡಿ ನಾವು ಅಲ್ಲಿ ಬಿಟ್ಟಿದ್ದೆ ಒಂದು 11:30 12 ಅಂತ ಅನಿಸುತ್ತೆ. ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿತ್ತು. ಮುಡಿ ತೆಗ್ಸಿ ವೆಯ್ಟ್ ಮಾಡ್ತಾ ಇರ್ತಾರಲ್ವ, ಅವ್ರದ್ದೆಲ್ಲ ಆಗಿ ಮುಡಿ ತೆಗ್ಸಿ ಬರೋ ಅಷ್ಟೊತ್ತಿಗೆ, ಮುಡಿ ತೆಗ್ಸಿ ಪೂಜೆ ಎಲ್ಲ ಮಾಡಿಸಿ ಈಚೆಗೆ ಬರೋಷ್ಟರಲ್ಲಿ 1:30 1:45 ಏನೋ ಆಗಿತ್ತು. ಸರಿ ಆಯಿತು, ಊಟ ಮಾಡ್ಕೊಂಡು ಬಂದ್ಬಿಡೋಣ. ಅಲ್ಲಿ ದಾಸೋಹ ನಡೀತಾ ಇರುತ್ತೆ. ಯಾರಾದರೂ ಊಟ ಮಾಡಿದ್ರಲ್ಲಿ ಗೊತ್ತಿರುತ್ತೆ, ದೇವರಾಯನ ದುರ್ಗದಲ್ಲಿ 12:30ಯಿಂದ 3 ಓ ಕ್ಲಾಕ್ವರೆಗೂ ಏನೋ ಟೈಮಿಂಗ್ಸ್ ಇರುತ್ತೆ. ದಾಸೋಹ ತುಂಬಾ ಚೆನ್ನಾಗಿ ನಡೆಯುತ್ತೆ ಅಲ್ಲಿ. ಸರಿ ಆಯಿತು, ಎಲ್ಲ ಬಂದಿದ್ವಲ್ಲ, ಊಟನೂ ಮಾಡ್ಕೊಂಡು ಹೋಗೋಣ. ಅದೇ ಟೈಮ್ ಹೊಟ್ಟೆ ಕೂಡ ಹಸಿತಾಯಿತು, ಊಟದ ಟೈಮ್ ಕೂಡ ಆಗಿತ್ತಲ್ಲ, ದೇವ್ರ ದರ್ಶನವೂ ಕೂಡ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಏನು ಇವತ್ತು ಮೊಸರನ್ನ, ಸ್ವಲ್ಪ ಪೊಂಗಲ್ ಮತ್ತು ಪಲಾವ್ನ ಮಾಡಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪ್ರದೀಪ್ ಅವರು ಪಾಪುನ ಎತ್ಕೊಂಡಿದ್ರು. ಮತ್ತು ನಮ್ಮ ಅತ್ತೆ ಮತ್ತು ಮನಸ್ವಿ ಬರ್ತಿದ್ದಾಳೆ, ನೋಡ್ತಾ ಇರ್ಬೋದು. ನವೀನ ಕೂಡ ಹೋಗ್ತಾ ಇದ್ದಾನೆ ಅಲ್ಲಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನಸ್ವಿಗೆ ಹಾಕಿಸ್ಕೊಂಬಂದಿರಲಿಲ್ಲ ನಾನು, ಪ್ರದೀಪ್ ಅವ್ರು ಮಾತ್ರ ಹಾಕಿಸ್ಕೊಂಬಂದಿದ್ರು. ಸರಿ ಆಯಿತು, ನಾನು ಹಾಕಿಸ್ಕೊಂಬರ್ತೀನಿ, ಅವಳಿಗೆ ನೀವು ಕರ್ಕೊಂಡು ಹೋಗ್ತಾಯಿರಿ ಅಂತ ಹೇಳಿದರು. ಮತ್ತೆ ಎಲ್ಲ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು ಸೈಡಲ್ಲಿ ಸ್ಯಾರಿ ಕಾಣಿಸ್ತಿದೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ನಿಂತ್ಕೊಂಡಿದ್ರು. ಸರಿ ಆಯ್ತು ಅಂತ ಹೇಳಿದ್ರೆ ಅವಳು ಹಿಡ್ಕೋತೀನಿ ನಾನು ಹಿಡ್ಕೋತೀನಿ ಅಂತ ಇದು ಮಾಡ್ತಾಯಿದ್ಲು. ಏನಾದರೂ ಪ್ರಸಾದ ಅಲ್ವಾ, ಎಲ್ಲ ಚೆಲ್ಲಬಾರ್ದು ಅಲ್ಲಿ ಇಲ್ಲಿ ಎಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯಿತು 3 ಪ್ಲೇಟ್ ಇಸ್ಕೊಂಡಿದ್ವಿ. ಎಲ್ಲರಿಂದ ಸೇರಿ ಈಸ್ಕೊಂಡು ಹೋಗೋಣ, ಒಂಚೂರು ವೇಸ್ಟ್ ಎಲ್ಲ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟು ಅಂತ. ಅಲ್ಲಿ ಮುಸ್ಕಿನ ಜೋಳ ಎಲ್ಲ ಮಾರ್ತಿದ್ರು. ಒಂದೊಂದು ಸೈಡು ಯಾವ ಥರ ಅಂತ ಅಂದರೆ, ನಮ್ಮೂರ ಸೈಡಲ್ಲೆಲ್ಲ ಸಂತೆ ಅಂತ ಹಾಕ್ತಾರೆ ಗೊತ್ತಾ, ಸಂತೆಗಳು. ಒಂದೊಂದು ವೀಕ್ ಒಂದೊಂದು ಡೇಲಿ ಒಂದೊಂದು ಥರ ಒಂದೊಂದು ಡೇನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಹಳ್ಳಿ ಕಡೆ ಎಲ್ಲ.
ಮಮ್ಮ.
ಅಲ್ಲೆಲ್ಲ 10 ರುಪೀಸ್ಗೆ 2, 10 ರುಪೀಸ್ಗೆ 1 ಆ ಥರ ಇರುತ್ತೆ. ಬಟ್ ಸುಟ್ಟಿ ಎಲ್ಲ ಮಾರಬೇಕಾದ್ರೆ ಒಂದೊಂದು ಸೈಡು 30 ರುಪೀಸ್ 30 ರುಪೀಸ್ ಮಾರಲಿ ಪಾಪ ಅವರು, ಅದೆಲ್ಲ ತೊಗೊಂಬಂದು ಮಾಡ್ತಾರೆ. ಸಮ್ಟೈಮ್ಸ್ 50 ರುಪೀಸ್ ಎಲ್ಲ ಹೇಳ್ತಾರೆ, ಅದು ಸ್ವಲ್ಪ ಕಾಸ್ಟ್ಲಿ ಅಂತ ಅಂತ ಅನಿಸುತ್ತೆ. ನೋಡಿ ನನ್ನ ಗುಂಡು ಯಾವ ಥರ ಕಾಣ್ತಾ ಇದ್ದಾನೆ, ಪುಟಾಣಿ ಬುಂಡು ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಾರಿ, ಹಾಗೆ ಅವ್ನಿಗೆ ಯಾಕೋ ಈ ವೆದರ್ಗೆ ಸ್ವಲ್ಪ ಕೋಲ್ಡ್ ಆಗ್ತಾಯಿತ್ತು, ಮನಸ್ವಿಗೂ ಕೂಡ ಕೋಲ್ಡ್ ಆಗ್ತಾಯಿತ್ತು. ನಾವೆಲ್ಲ ಈಗ ಪ್ರಸಾದ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ನನ್ನ ತಮ್ಮನಿಗೆ ವೀಡಿಯೋದಲ್ಲಿ ರೆಕಾರ್ಡ್ ಮಾಡ್ತಿದ್ದೀನಿ ಅಂದರೆ ಅವ್ನಿಗೇನೋ ಒಂಥರ ಶೈ ಫೀಲ್ನೆಸ್ಸು. ಮತ್ತು ಪ್ರದೀಪ್ ಅವ್ರಿಗೆ ನನಗೆ ಯಾವ ಥರ ಅಂತ ಅನಿಸುತ್ತೆ ಅಂತಂದರೆ, ಮಕ್ಕಳುಗಳನ್ನ ನಾವು ಡೈಲಿ ನೋಡೋದಕ್ಕಿಂತ ಇನ್ನೊಬ್ಬರು ಯಾರಾದರೂ ಬಂದು ಹೇಳ್ತಾರಲ್ವ ಹಿಂಗೆ ಕಾಣಿಸ್ತಿದೆ ಆ ಥರ ಎಲ್ಲ ಅಂತ. ಹಾಗೆ ನಮ್ಮ ಅಕ್ಕ ಕೂಡ ವೀಡಿಯೋ ಕಾಲ್ ಮಾಡಿದಾಗ ಹೇಳಿದ್ರು ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇಲ್ಲ ಅಂತ. ಸರಿ ಆಯಿತು, ಪ್ರಸಾದ ಎಲ್ಲ ತಿಂದ್ಕೊಂಡು ಮಳೆ ಸ್ಟಾರ್ಟ್ ಆಗೋಗಿತ್ತು. ನಾನು ಹಾರ್ಸ್ ರೈಡಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಹೆಂಗೋ ಹೊತ್ಬಿಟ್ಟಿದ್ವಲ್ಲ, ಏನು ಅಷ್ಟೊಂದು ಜೋರಾಗೇನು ಬರ್ತಾ ಇರಲಿಲ್ಲ. ಸರಿ ಹಾರ್ಸ್ ರೈಡಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹಾರ್ಸ್ ರೈಡಿಂಗ್ ಹೋಗ್ತಾಯಿದ್ದೀವಿ. ಇಷ್ಟೇ ಸಿಂಪಲ್ ವ್ಲಾಗ್ ಆಗಿತ್ತು. ಈ ಡೇನ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಕೂಡ, ಪೀಸ್ಫುಲ್ ಆ್ಯಂಡ್ ಏನೋ ಒಂಥರ ಖುಷಿ ಇತ್ತು. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಇಗ್ನೋರ್ ಮಾಡಿ, ಅದು ನನ್ನ ಮಗಳು ಇಲ್ಲಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾಳೆ ಅಂತ ಹೇಳ್ತಾ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe my YouTube channel ಅಂತ ಹೇಳಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ tata, Baba, love you all, keep supporting me, bye.